ಎಂಬತ್ತು ವರ್ಷ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಯ್ತಲ್ಲ ನಾಗ
ಹ್ಞೂ
ಹಾಂ, ಜಾಸ್ತಿನೇ ಆಗಿದ್ದ ಏನೋ.
ಜಾಸ್ತಿನೇ ಆಗದೆ. ಸ್ವಲ್ಪ ಬೆಂಗಳೂರವ್ರಿಗೆ ಇಲ್ಲಿ ಜಾಸ್ತಿ ಹೊಸಿ ಆಫರ್ಸ್ಬಿಟ್ರು ಜಮೀನು ತಕೋಕೆ.
ಹಾಂ
ಅವ್ರು ತಕೋತ್ಲೇನೆ ಇಲ್ಲಿ ಎಷ್ಟು ಎಕ್ರೆ ಐನೂರು ಇತ್ತೇನೋ ಆವಾಗ.
ಆವಾಗ
ಈಗ ಒಂದು ಕುಂಟಿಯೇ ಮೂರು ಲಕ್ಷ ಎರಡು ಲಕ್ಷಕ್ಕೆ ಹೋಯ್ತಾವೆ.
ಇಲ್ಲಿ
ದೇವಸ್ಥಾನ ಆದದ್ದು ನಮಗೇನು ಗೊತ್ತು?
ಹಾಂ
ದೇವ್ ಮನೆದವ್ರು ಕಟ್ಟಿರೋದು ಅದು, ಚೋಳರು ಕಟ್ಟಿರೋ ದೇವಸ್ಥಾನ, ನರ್ಮಸರು ಕಟ್ಟಿದ್ದಲ್ಲ ಅದು.
ಹಾಂ
ಅದು ನಮಗೆ ಗೊತ್ತಿಲ್ಲ, ಅದು ಸಾಮಾನ್ಯವಾಗಿ ಜನಕ್ಕೆ ಗೊತ್ತಿಲ್ಲ ಇಲ್ಲಿ ಅಂತ ಹೇಳ್ಬೇಕು. ಹೇಳಿದ್ರೆ ಕಷ್ಟದ ಜೀವನದಲ್ಲಿ ಬರೀ ರಾಗಿ ತೆಗ್ದಿರೋದು ನೋಡಿ. ಒಂದು ತೋಟವ ಎರಡೇ ರಾತ್ರಿ ಮೇಯ್ಕೊಂಡಾಗವೆ ನೋಡಿ ಇಲ್ಲಿ ಮನೆಯವ್ರಿಗೆಲೆ ಬಂದು ಏನಪ್ಪ ಮಾಡುವ ನಾವು.
ಹಾಂ
ನೂರು ನೂರೈವತ್ತು ಮನೆ ಅವೆ.
ಸೊ ಗೈಸ್, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ ಪ್ಲೇಸ್ನ ಕಂಪ್ಲೀಟ್ ಡೀಟೇಲ್ಸು ಇಲ್ಲಿದೆ, ಹೋಗಿ ನೋಡ್ಕೊಂಬನ್ನಿ. ಮೂರನೇ ತಲೆ
ನಮ್ಮ ನಮ್ಮ ತಾತ, ನಮ್ಮ ಅಪ್ಪನ ಅಪ್ಪ ಅವರು ಬಂದಿದ್ದು ಇಲ್ಲಿ ಸೇರಿದ್ದು ಆಗ. ಆಗೆಲ್ಲ ಏನೋ ಅಷ್ಟಾಗಲ ಇಷ್ಟಾಗಲ. ಆಮ್ಯಾಕ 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 ಹಂಗೆ ಮಾಡ್ತಾ ಮಾಡ್ತಾ ಇಲ್ಲಿ ನೂರ ಎಂಬತ್ತೈದು ಎಕರೆ ರೆವಿನ್ಯೂ ಜಮೀನು ಇರೋದು, ಕಂದಾಯ ಜಮೀನು.
ಜಮೀನಿ ಜಮೀನು ಹಾಂ ಹಾಂ
ಇದ್ದದ್ದೆಲ್ಲ ಫಾರೆಸ್ಟ್ ಜಮೀನು, ಏರಿ ಜನ ಕೊಟ್ಟಿರೋದು.
ಹಾಂ ಫಸ್ಟಿಂದನೇ ಕೊಟ್ಟಿದ್ರತ್ತ?
ಇಲ್ಲ ಇಲ್ಲ, ಈಗ ಒಂದು ಎಂಬತ್ತು ವರ್ಷ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಯ್ತಲ್ಲ ನಾಗ
ಹ್ಞೂ
ಹಾಂ, ಜಾಸ್ತಿನೇ ಆಗಿದ್ದ ಏನೋ.
ಜಾಸ್ತಿನೇ ಆಗದೆ
ಹಾಂ
ಕೊಡಿಲ್ಲ, ಹತ್ತು ರೂಪಾಯಿ ಬಿಡಿ.
ಜಾಸ್ತಿನೇ ಆಗದೆ.
ಹಾಂ
ನಮ್ಮದು ಇಲ್ಲಿ ಆಗ ರೋಡು ಪಾಡು ಏನು ಇರಲಿಲ್ಲ, ಆಗೇನೋ ಹಿಂಗೆ ತಾನೇ ಕಾಲ ಕಳ್ಕೊ ಒಯ್ತಾ ಇದ್ರು.
ಹಾಂ ಹಾಂ
ಈಗ ರೋಡು ಪಾಡು ಆಯಿತು. ರೋಡ್ ಆದಮೇಲೆ ಸ್ವಲ್ಪ ಬೆಂಗಳೂರವ್ರಿಗೆ ಇಲ್ಲಿ ಜಾಸ್ತಿ ಹೊಸಿ ಆಫರ್ಸ್ಬಿಟ್ರು ಜಮೀನು ತಕೋಕೆ.
ಹಾಂ
ಅವ್ರು ತಕೋತ್ಲೇನೆ ಇಲ್ಲಿ ಎಷ್ಟು ಐನೂರು, ನಾವು ಕಂಡಂಗೆ ಒಂದು ಐನೂರು ರೂಪಾಯಿ ಎಕ್ರೆ ಐನೂರು ಇತ್ತೇನೋ ಆವಾಗ.
ಆವಾಗ ಹಾಂ
ಈಗ ಒಂದು ಕುಂಟಿಯೇ ಮೂರು ಲಕ್ಷ ಎರಡು ಲಕ್ಷಕ್ಕೆ ಹೋಯ್ತಾವೆ.
ಇಲ್ಲಿ ಇವಾಗಲೂ ಸೇಲ್ ಮಾಡ್ತಾರ ತಾತ ಇಲ್ಲಿ ಜಮೀನುಗಳ್ನ ಯಾರು ಮಾಡ್ ಹಾಂ ಅಂದರೆ ಇಲ್ಲಿ ಯಾರು ಜನಗಳು ಕಳ ಕೊಡಕ್ಕೆ ಇಷ್ಟಪಡಲ್ಲ ಜ ಜಾಗಗಳನ್ನ.
ಸೇಲ್ ಮಾಡ್ತಾರೆ, ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಬೆಂಗಳೂರು ಜಾಗಗಳೆಲ್ಲ ತಕೊಬಿಟ್ಟವ್ರೆ ಬೇಕಾದಷ್ಟು.
ಹಾಂ ಹಾಂ
ಈಗ ಬೆಂಗಳೂರವರು ಬೇಕಾದಂಗೆ ದುಡ್ಡು ಮಡ್ಗವ್ರೆ.
ಹ್ಞೂ
ಈಗ ಅವ್ರು ಬರ್ತಾರೆ, ಇಲ್ಲಿ ತಕೋತಾರೆ. ಇಲ್ಲಿ ನಾವು ಯಾತ್ರೆ ತಕೊಂಡರು ಆ ಥರದಲ್ಲಿ ಈಗ ಅವ್ರು ಆವರಿಸ್ತಾವ್ರೆ ಜಾಸ್ತಿ.
ಹ್ಞೂ ಹಾಂ ಹಾಂ ಇಲ್ಲಿ ಹಳ್ಳಿಯವ್ರಿಗೆ ವಾಸ ಕಷ್ಟ.
ಆದ್ರಿಂದ ಹಳ್ಳಿಯವ್ರಿಗೆ ಸ್ವಲ್ಪ ಕಷ್ಟ ಅದೇ.
ಹಾಂ ಹಾಂ
ಈಗ ಇಲ್ಲೊಬ್ಬ ಹದಿನೆಂಟು ಎಕರೆ ಜಮೀನು ತಕೊಂಡವನೆ, ಎಂಟುನೂರು ಒಂಬೈನೂರು ಕುಂಟೆ ಹಂಗೆ ತಕೊಂಡವನೆ.
ಹಾಂ ಹಾಂ ಆವಾಗಲೇ ತಾನೆ.
ಈಗ ಒಂದು ಕುಂಟೆಗೆ ಮೂರು ಲಕ್ಷ ಹೇಳ್ತಾವನೆ, ಹಂಗಿರ್ತಾರೆ.
ಎಷ್ಟು ವರ್ಷದಿಂದನೇ ತಗೊಬಿಟ್ಟಿರತ್ತ ಅವರು?
ಅಯ್ಯಯ್ಯೋ, ಸುಮಾರು ಒಂದು
ಅವ್ನು ತಕೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಹದಿನೈದು ವರ್ಷ ಆಗದೆ,
ಹಾಂ
ಜಾಸ್ತಿನೇ ಆಗದೆ ಕಣ.
ಜಾಸ್ತಿ ಆಗೋದೆ, ಕಾಡೇ ಆಗೋದೆ.
ಹಾಂ ಹಾಂ
ಅದರಿಂದ ಅರ್ಧ ಅಲ್ಲಲ್ಲೇ ಬಂದು ನಿಂತ್ಕೋತವೆ ಆನೆ ಪ್ರಾಣಿ ಅವು ಇವು ಬಂದು ನಿಂತ್ಕೋತವೆ.
ತಾತ ಮಾತಾಡ್ಬ.
ಹಾಂ
ಆ ಕಾಡಾಗಿರೋದ್ರಿಂದ ಅವ್ನು ಕೇಳಿಸ್ತಾ ಇಲ್ಲ.
ಹಾಂ ಹಾಂ
ಬೆಳ್ಕೊತೀವಿ, ರಾಗಿ ಬೆಳ್ಕೊತೀವಿ ಇಲ್ಲಿ, ರಾಗಿದೇನು ಹೆಚ್ಚಿಲ್ಲ.
ಹಾಂ ಹಾಂ
ಆಮೇಲೆ ಬದಲು ಇನ್ನು ಪ್ರತಿಯೊಂದಕ್ಕೂ ಇನ್ಯಾವುದೊಂದಕ್ಕೂ ಸ್ವಲ್ಪ ಇಲ್ಲ ಹೆಂಗೋ ಕಾಲ ಕಳ್ಕೊ ಹೋಯ್ತಾ ಇದೆ.
ಹಾಂ.
ಅಷ್ಟಲ್ದೇನೆ ಇನ್ನೇನು ಇಲ್ಲೇನಿದಿಲ್ಲ. ಆನೆ ಗೀನೆ ಪ್ರತಿಯೊಂದು ಎಲ್ಲ ಬಿಡು, ಅದರದ್ದೆಂತ ಬೇಕಾದಷ್ಟು.
ದೇವಸ್ಥಾನ ಯಾವಾಗ ತಾತ ಸ್ಥಾಪನೆ ಆಗಿ?
ದೇವಸ್ಥಾನ ಆದದ್ದು ನಮ್ಗೇನು ಗೊತ್ತು?
ಹಾಂ.
ದೇವ್ ಮನೆದವ್ರು ಕಟ್ಟಿರೋದು ಅದು, ಚೋಳರು ಕಟ್ಟಿರೋ ದೇವಸ್ಥಾನ, ನರ್ಮನ್ಸರು ಕಟ್ಟಿದ್ದಲ್ಲ ಅದು.
ಹಾಂ.
ಅದು ನಮಗೆ ಗೊತ್ತಿಲ್ಲ, ಅದು ಸಾಮಾನ್ಯವಾಗಿ ಜನಕ್ಕೆ ಗೊತ್ತಿಲ್ಲ ಇಲ್ಲಿ ಅಂತ ಹೇಳ್ಬೇಕು.
ಹಾಂ.
ಹೇಳಿದ್ರೆ
ಅಂದ್ರೆ ದೇವರು ಮೊದಲು ಇತ್ತು ಅಂತ ನಂಬಿಕೆಯಲ್ಲಿ ಕಟ್ಟಿರೋದು, ಇದ್ ಮಾಡಿರೋದ.
ನಮ್ ಕೆಲಿ ಕಟ್ಟಿ ಅದು ದೇವಮಾನ್ಯದವರು ಅಂದ್ರೆ ಅದೆಷ್ಟು ದಿವಸದ್ದೇನೋ ಅಷ್ಟು ಗೊತ್ತಿಲ್ಲ. ಹಿರೀಕರು ಹೇಳೋದು ದೇವಸ್ಥಾನ ಕಟ್ಟಿ ಇಲ್ಲಿ ಎಳ್ಳು ಬೆಳೆದು ಎಣಮಜ್ಞ ಮಾಡಿ ಒಳ್ಳಾರಿ ಅಂತಿತ್ತು.
ಹ್ಮ್. ಹಾಂ.
ಅದೆಲ್ಲ ಮಾಡ್ಬಿಟ್ಟು ಗುಂಡಾಪುರದಲ್ಲಿ ದೇವಸ್ಥಾನನು ಚೋಳಗರು ಕಟ್ಟಿದ್ದೆ.
ಹಾಂ.
ಬರ್ತಾಮನ್ ದೇವಸ್ಥಾನ ಅದೇ ಅಲ್ವಾ ಸರೋಜ, ಅದು ಅಲ್ಲಿ ಕಟ್ಬಿಟ್ಟು ಸ್ವಲ್ಪ ದುಡ್ಡಿತ ಹೋಗಿ ಮಂಟಪತಿರ್ ಕಟ್ಟವ್ರೆ. ಅಲ್ಲಿಗೆ ಅವ್ರಿಗೆ ಬೆಳಕಾಗೋಯ್ತಂತೆ.
ಹಾಂ.
ಆಕ ಅದು ಅದು ಹೆಂಗೋ ಏನೋ,
ಒಂದ್ ರಾತ್ರಿ ಅಂದ್ರೆ ಅವ್ರಿಗೆ ಒಂದ್ ವರ್ಷ, ಒಂದ್ ಎರಡು ವರ್ಷ ಏನೋ, ಅದೆಷ್ಟು ವರ್ಷ ಅವ್ರಿಗೆ
ಅಯ್ಯೋ ಅದೆಷ್ಟು ವರ್ಷದ ಲೆಕ್ಕೋ.
ಹಾಂ.
ಆಗ ಅಲ್ಲಿ ಯಾವಾಗ ಅವ್ರಿಗೆ ಬೆಳಕಾಯ್ತು ಅಂದಾಗ ಅದ ಸ್ವಲ್ಪ ಅಂತ ಕಟ್ಬಿಟ್ರು, ಅರ್ಥ ಆಯ್ತಲ್ಲ ಅದರಿಂದ. ಹಂಗ ಅದು ದೇವಮನ್ಯದವ್ರು ಕಟ್ಟಿರೋ ದೇವಸ್ಥಾನ, ನಮ್ಮ ನರ್ಮನ್ಸರು ಕಟ್ಟದ್ದಲ್ಲ ಅದು. ನಮ್ಗೆ ಯಾರಿಗೂ ಜ ಈ ಜನಕ್ಕೆ ಗೊತ್ತಿಲ್ಲ ಒಟ್ಟಿನಲ್ಲಿ ಅದು
ಕಾಲದ ಯಾರಿಗೂ ಗೊತ್ತಿಲ್ಲ.
ನೀವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ ತಾತ?
ಆ ಥರ. ಆ ಹಾಂ, ನಾವು ಹುಟ್ಟು ಬೆಳೆದ್ದು ಇಲ್ಲಿ.
ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ? ಹ್ಞೂ.
ಅಂದ್ರೆ ಪ್ರಾಣಿಗಳು ಯಾವ ತರ ತಾತ? ಆನೆ, ಚಿರತೆ?
ಆನೆ ಅದೇ, ಚಿರತೆ ಅದೇ, ಈ ಒಟ್ಟಿನಲ್ಲಿ ಎಲ್ಲ ಮನ್ಸನ್ ತಿನ್ನು ಹುಲಿ ಒಂದು ಬಿಟ್ರೆ ಇನ್ಯಾವುದೂ ಇಲ್ಲ ಅನ್ನೋಂಗಿಲ್ಲ.
ಹಾ. ಹಾ.
ಎಲ್ಲ ಅದೇ, ಪ್ರತಿಯೊಂದು ಅದೇ
ಸಿಂಹ ಇಲ್ಲ.
ಸಿಂಹ ಇಲ್ಲ.
ಅದೇ ಅದೊಂದಿಲ್ಲ ಇಲ್ಲಿ ನಮ್ಮ ಕೈದರಲ್ಲಿ.
ಆಣೆಕಟ್ಟೆ ಎಲ್ಲ ಜಾಸ್ತಿ ಐತೆ.
ಅಯ್ಯೋ ಆನೆದೇನಪ್ಪ, ಮನೆ ಮನೆಯವ್ರಿಗೆ ಬರ್ತಾವ ಆನೆಗಳ್ದು ಬಿಡಿ. ಸೋಲಾರ್ ಇಲ್ಲ ಏನಿಲ್ಲ. ಈ ಬಾರಿ ಕಷ್ಟದ ಜೀವನದಲ್ಲಿ ಈ ಬಾರಿ ರಾಗಿ ತೆಗ್ದಿರೋದು. ಏನು ಮರಕ್ಕೆ ಗುಡ್ಲು ಹಾಕ್ಬೇಕು, ಕಾಯ್ಕೋಬೇಕು, ಅವು ಬಂದಾಗ ಬ್ಯಾಟ್ರಿ ಗಿಟ್ರಿ ಹಾಕ್ಬೇಕು. ಹೋದ್ರೆ ಹೋದ, ಹೋಗಿದ್ರೆ ಮೇಯ್ತಾ ಇರ್ತವೆ
ಹ್ಞೂ.
ಅಂದ್ರೆ ಹೊಲಕ್ಕೆ ಏನೋ ತೊಂದರೆ ಜಾಸ್ತಿ ಮಾಡ್ತಾವ?
ಆ ಥರ. ಓಹೋ, ತೊಂದರೆ ಘನ ತೊಂದರೆ. ಈ ಕಾಡು ಮೇಕ ಕಡಿಮೆ ಕಡ್ಡಿ ತೋಟ ಎಲ್ಲ ಮೇಯ್ಕೋತಾ ಕೂತಾವ ಆಚಾರಿಂದ.
ಹಾ ಹಾ.
ಹಾಂ, ಹತ್ತು ಮೊಟ್ಟೆ ತಗೊಂಬಂದು ಮಾಡ್ಕೊಂಡ್ರು ಆರು ಸಾವಿರ ಏಳು ಸಾವಿರ ದುಡ್ಡು ಆಯ್ತದೆ ಇವತ್ತಿನ ರೇಟಲ್ಲಿ. ಅವೇ ಬಂದ್ಮೆ ನೋಡಿ ಒಂದು ತೋಟವ ಎರಡೇ ರಾತ್ರಿ ಮೇಯ್ಕೊಂಡಾಗವೆ ನೋಡಿ ಇಲ್ಲೇ ಮನೆಯವ್ರಿಗೆಲೆ ಬಂದು.
ಹಾ ಹಾ.
ಏನಪ್ಪ ಮಾಡುವ ನಾವು? ಆ ಫಾರೆಸ್ಟ್ನವ್ರಿಗೆ ಹೇಳಿದ್ರೆ ಯಾ ಹಾಂ ಕೊಡೋದಿಲ್ಲ.
ಪರಿಹಾರ ಕೊಡಲ್ವಾ ತಾತ ಫಾರೆಸ್ಟ್?
ರಾಗಿಗೆ ಬಿಟ್ರೆ ರಾಗಿಗೆ ಬಿಟ್ರೆ ಇನ್ಯಾತಕ್ಕೂ ಕೊಡೋದಿಲ್ಲ ಅವರು.
ಕಡಿ ತೋಟಕ್ಕೆ ಕೊಡೋದಿಲ್ಲ ಪರಿಹಾರನ, ರಾಗಿಗೇನೋ ಕೊಡ್ತಾರೆ.
ಹಾ, ಆನೆಗಳು ಹಿಂಗೆ ನೀರ್ ಕುಡಿಯೋದೆಲ್ಲಿ ಎಷ್ಟೈತೆ ಇಲ್ಲಿ ಹಿಂಗೆ ಏನು ಅಂತ ಗೊತ್ತಣ್ಣ ನಿಮ್ಗೆ?
ಹ್ಮ್ ಅದೇ ಆನೆ ಬತ್ತೇವೆ ಮಾಮೂಲಿ, ಎಲ್ಲ ಒಂದು ಕೆರೆ ಅದು ಫಾರೆಸ್ಟ್ನವ್ರು ಕೆರೆ ಮಾಡವ್ರೆ, ಆ ಕೆರೆ ಬರ್ತೇವೆ, ಪ್ರಾಣಿಗಳೆಲ್ಲ ನೀರು ಕುಡ್ಕೋಯ್ತೇವೆ, ನಾವು ದನಗರ ಮೇಯಿಸ್ಕೊಂಡ್ ಬರ್ತೀವಿ.
ಹಾ. ಯಾವ ಸೈಡ್, ಕೆಳಗಡೆನಾ?
ಇಲ್ಲಿ ಈ ಕಡೆ ನೀರಳ ಅಂತ ಅದೇ ಹೊಲಗರೆ ಕೆರೆ
ಹಾ ಹಾ. ಅದ್ ದೇವಸ್ಥಾನ ಸೈಡು.
ದೇವಸ್ಥಾನದಿಂದ ಹಿಂಗೆ ಹಿಂಗೆ.
ಹಾ. ಎಷ್ಟು ಆನೆ ಅಂತ ಏನಾರ ಗೊತ್ತಾ?
ಹಾಂ ಅವ್ರಿಗೆ ಗೊತ್ತಾಗೋದಿಲ್ಲ, ಇಷ್ಟು ಅವೇ ಅಂತ ಗೊತ್ತಾಗೋದಿಲ್ಲ, ಯಾವ ಕಾಡು ಎಲ್ಲವೇ ಅಂತ ಹೇಳಮ್ಮ.
ಅಂದ್ರೆ ನಿಮ್ಗೆ ಗೊತ್ತಾ ಪ್ರಾಪರ್ ಆಗಿ ಇದೊಂದು ಆನೆನೇ ಎಫೆಕ್ಟ್ ಮಾಡ್ತದೆ ಏನು ಅಂತ?
ಎಲ್ಲ ಆನೆ ಸಮೀಪಕ್ಕೆ ಸಿಕ್ಕಿದ್ರೆ ಮನುಷ್ಯನ ಯಾವ ಯಾವ ಆನೆ ಚೆನ್ನಾಗಿರುವ ಆನೆನೂ ಒಳ್ಳೆ ಆನೆನೂ ಬೇಕಾದ್ರೆ ತಗೊಳ್ಕೊ ಬರ್ತದೆ.
ಹಾ ಹಾ.
ಹತ್ತತ್ರಕ್ಕೆ ಹೊಂಟೋದ್ರೆ. ದೂರ ದೂರದಲ್ಲಿದ್ರೆ ಹೋಯ್ತಾ ಇರ್ತದೆ, ಯಾವ ಮನುಷ್ಯನ್ ಬಂದ ಅನ್ಬಿಟ್ಟು ಹೊಂಟವು ಹೊಂಟೋಯ್ತವೆ, ಕೆಲವು ನಿಂತ್ಕವು ನಿಂತ್ಕೊತವೆ, ಯಾವ ಏನು ಮಾಡ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ಆನೆ ಅಂದ್ರೆ ಆನೆನೇ ಅವು.
ಅಣ್ಣ, ಇಲ್ಲೊಂದು ಎಷ್ಟು ಕುಟುಂಬ ಇರ್ಬೋದು ಈ ಬಸವನಹಳ್ಳಿಲಿ?
ಒಂದು ನೂರು ನೂರೈವತ್ತು ಮನೆ ಅವೆ.
ಹಾಂ, ನೆಟ್ವರ್ಕ್ ಎಲ್ಲ ಹೆಂಗೆ ಏನು ಅಂತ?
ಹ್ಞೂ ನೆಟ್ವರ್ಕ್ ಸರಿಯಾಗಿ ಸಿಗೋದಿಲ್ಲ ಇಲ್ಲಿ.
ಹಾಂ
ಹಾಂ, ಎಲ್ಲರೂ ಫೋನಲ್ಲಿ ಮಾತಾಡ್ಬೇಕಾದ್ರೆ ಎಲ್ಲ ಒಂದು ಜಾಗದಲ್ಲಿ ಕುಂತ್ಕೊಂಡು ಸರಿಯಾಗಿ ಮಾತಾಡ್ಬೇಕು.
ಹಾಂ
ನಮ್ಮ ಟವರೇ ಪ್ರಾಬ್ಲಮ್ಮು.
ಹಾಂ ಎಂಟು ಕಿಲೋಮೀಟ್ರು.
ಸಾಮಾನು ಪ್ರತಿಯೊಂದು ಎಂಟು ಒಂಬತ್ತು ಕಿಲೋಮೀಟ್ರು ಅಲ್ಗೂರಿಗೆ ಹೋಗ್ಬೇಕು, ಇಲ್ಲೇನು ಸಿಗೋದೇ ಇಲ್ಲ.
ಹ್ಞೂ, ಎಲ್ಲ ಡೌನ್ ಇಳಿಬೇಕು.
ಹತ್ಬೇಕು ಅಂದರೆ ಈಗ ನಮ್ಮ ರೋಡ್ ಆಗದೆ ಸ್ಕೂಟ್ರ್ ಬರ್ತವೆ, ಕಾರ್ ಬರ್ತವೆ, ಬಸ್ ಬರ್ತದೆ. ಎರಡು ಟೈಮ್ ಮೂರು ಟೈಮ್ ಬಸ್ ಬರ್ತದೆ. ಆಗೆಲ್ಲ ಹೊತ್ಕೊಂಡೇ ಬರ್ತಿದ್ನಲ್ಲ, ರೇಷನ್ ಸಮೇತ ಹೊತ್ಕೊಂಡೇ ಬರ್ತಿದ್ದ. ಆಗ ಕರೆಂಟ್ ಬೇರೆ ಇರಲಿಲ್ಲ, ಸೀಮೆಎಣ್ಣೆಗೆ ದೀಪ ಹೊತ್ತಾಗ ಉರಿಸ್ತಿದ್ದೋ. ಆಗ ಅಂಥ ಜೀವನ.
ಹಾಂ, ಇಲ್ಲಿ ಬರೋಕ್ಕೆ ಜನಗಳು ಅಂದರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅಣ್ಣ.
ಹ್ಞೂ ಹಾಂ ಹಾಂ ಅದು ಮಳೆಗಾಲದಲ್ಲಿ ಮಂಜಲ್ಲಿ ಚೆನ್ನಾಗಿ ಕಾಣಿಸ್ತದೆ, ಆವಾಗಲೂ ಬರ್ತಾರೆ.
ಹ್ಞೂ ಹಾಂ,
ಅಂದರೆ ಅಂದರೆ ಸೋಮವಾರ ಶುಕ್ರವಾರ ನಮ್ಮ ದೇವ್ರ ಪೂಜೆ ಖಂಡಿತ ಜನ ಬಂದೇ ಬರ್ತಾರೆ.
ಚೆನ್ನಾಗೈತಲ್ಲ ಅಣ್ಣ ಇಲ್ಲಿ ಇರೋಕ್ಕೆ.
ಹೌದು. ಹ್ಞೂ
ಊರಲ್ಲೆಲ್ಲ ಸಿಟಿ ಪೊಲ್ಯೂಷನು ಗಿಲ್ಯೂಷನು ಇಲ್ಲಾದರೆ ಒಂದಷ್ಟು ನೆಮ್ಮದಿ ಇರ್ತದೆ ನಿಮಗೆ.
ಹ್ಞೂ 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 ಕ್ಲಾಸ್ ಐದನೇ ಕ್ಲಾಸ್ ಗಂಟೆ ಇದೆ.
ಹಾಂ.
ಆರಕ್ಕೆ ಹೊರಗೆ ಎಲ್ಲರ ಕೆಳಗಡೆ ಸೇರಿಸ್ಬೋದು ಮಕ್ಕಳ.
ಟೀಚರ್ಸ್ ಡೈಲಿ ಇಲ್ಲಿಗೆ ಬರ್ತಾರೆ.
ಡೈಲಿ ಒಬ್ರು ಇಲ್ಲೇ ವಾಸ ಅವ್ರೆ, ಒಂದು ಸಂಸಾರ ಇಲ್ಲೇ ಅವ್ರೆ.
ಹಾಂ.
ಅವ್ರು ಅಲ್ಗೂರಲ್ಲಾರ, ಅಲ್ಗೂರಿಂದ ಇಲ್ಲಿ ಡೈಲಿ ಬರ್ತಾರೆ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನ್ ಸುಮ್ಮನೆ ಕೂತಿದ್ಯಾ? ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ. ಕೆಲಸ ಇಲ್ವಾ? Waste product. Ninety crores minus one, God is great.